ಮೊನ್ನೆ ಒಂದು ಯಾವಾರ ಮಾಡಿದಲ್ರಿ, ಅದು ರೊಕ್ಕ ಕೊಡ್ಬೇಕ್ರಿ.
ಮತ್ತೆ ಕೊಟ್ಟು ಬರ್ಬೇಕಲ್ಲ ಅಂತಮ್ಮ ಅದು. ಮತ್ತೆ ಎಮ್ಮಿ ತೊಗೊಂಡ್ರಿ ಅಂದ್ರೆ ಬಳಕ ಅವ್ರ ರೊಕ್ಕ ಅವ್ರು ಕೊಟ್ಟು ಬಂದ್ಬಿಡ್ಬೇಕು.
ರೊಕ್ಕ ನಿಮಗೆ ಕರ್ಕೊಂಡೋಗ ರೊಕ್ಕ ಕೊಟ್ಟು ಬರ್ದಿತ್ರಿ, ನೀವು ಎಂದ ಕುಲ ಇರ್ತೀರ ಅಂತ ಹೋಗ್ಬಂದ್ರಿ.
ನಾ ನೋಡ್ತೀನಿ ಇನ್ನೊಂದು ಎರಡು ಮೂರು ದಿನದಾಗ ಕುಲ್ಲ ಹಾಕಿನ, ಅವಾಗ ಏನೈತಿ ಎಮ್ಮಿ ರೊಕ್ಕ ಕೊಟ್ಟು ಬಂದ್ಬಿಡು ಮತ್ತೆ. ಹಾ
ಯಪ್ಪ ಸಾಕೋರ್ ಅವ್ರ ಯಾರ್ರಿ ನಮ್ಮ ಕಣ್ಣ ಎಮ್ಮಿ ತಂದು ಬರತ್ತಾರಲ್ರಿ.
ಬಾ. ಏನಪ್ಪಾ ಸಾವ್ಕಾರ ಎಂತ ಎಮ್ಮಿ ಕೊಟ್ಟಾನ? ಒಟ್ಟ ಎಮ್ಮಿನ ಕಟ್ಟಲಾಗ್ಯದ, ಗೊಡ್ಡ ಎಮ್ಮಿ ಕೊಟ್ಟಾನ ಸಾವ್ಕಾರ.
ಹೌದಲ್ಲ, ಈ ಕಡೆ ಯಾರು ಬರ್ಲತ್ತಾರ? ಇವ ಈ ಕಡೆ ಬರ್ಲತ್ತಲ್ಲ ಎಮ್ಮಿ ತಗೊಂಡ.
ಬಾ ಬಾ.
ಏ ಮಲ್ಯ ಬಾರ್ಲೇ,
ಯಾಕ್ರಿ ಮಲಕ್ರ ಉದ್ರಿದ್ರೇನ್ರಿ?
ಮಲ್ಯ ಬಾರಲ್ಲ ಜಲ್ದಿ.
ಹಾ ಮಲಕ್ರ ಬಂದ್ ಕರ್
ಹಾ ಬರ ಮಲ್ಯಾನ
ಮಲ್ಯ ಅಲ್ರಿ ಅವ, ಇವ ಚಾಪಾಯಿ ಚಾಸ್ಮ ತೆಗ್ದು ಹೋಗಿರಿ ಅವ ಮಾಂತಿ ಅದಾನ್ರಿ.
ಮಾತೇನವ ಈ ಕಡೆ ಬರ್ಲಾತ್ ದೇಶ ಮೇವ.
ಹಾ ರೀ.
ಏ ಪ್ರಭು ಹರಿ ರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ ಕ್ಯಾ ಸಾವ್ಕಾರ, ನೀವು ಹೋದ ವರ್ಷ ಕೊಟ್ಟಿದ್ದ ಚಂದ್ರಿ ವಾಪಸ್ ಆಗಯ್ಯ.
ಯಾಕೋ? ಹಾ ಯಾಕೋಲೆ?
ಅದು ಕ್ವಾನಿನಂತ ಒಯ್ದು ಒಯ್ದು ಸಾಕಾಗಿ ಗಬ್ಬ ಕಟ್ಟಲಾರ್ದಕ್ಕೆ ನಿಮ್ಮ ಅಂತಕ ತಂದು ಬಿಡತ್ತನ್ರಿ ಅವ.
ಏ ಮಗನ ವರ್ಷ ಆತೊಲೆ ಅವನಿಗೆ ಎಮ್ಮಿ ಕೊಟ್ಟ. ಎಂಟು ದಿನ ಭಾಳ ಆದ್ರೆ ಹದಿನೈದು ದಿನದ ಹೊಳ್ಳಿ ತಂದು ಕೊಡ್ತಾರೆ ಎಮ್ಮಿ. ಬಡ್ ಎಮ್ಮಿ ಇನ್ನತನ ಮರತನ ಹೆಂಗೆ ಇಟ್ಕೊಂಡು ಕುಂಡಿರ್ತಾರ ಅವರು. ಮಾಡದಾರ ನಾವ ಈ ಕಡೆ ಯಾಕೆ ಬರ್ಲತ್ತಾನ ಬರ್ಲಿ ನೋಡುನು.
ಮಲಕರ ಮತ್ತ ಕೊಡಾಗ ಕಟ್ಟಿಸ್ಕೊಟ್ಟಾರಿ, ಮತ್ತೆ ತರತನ್ರಿ ಅವ ನಿಮಿತ್ತ
ಏ ನಾನು ಎಮ್ಮಿ ಗಿಮ್ಮಿ ಕಟ್ತೀನಿ ಅಲ್ಲೇ, ಏನ್ ಮಾಡೋದು ಅಲ್ಲೇ?
ಗೊತ್ತಿಲ್ರಿ
ಮಾಲಕ್ರ ಸುಮ್ಮನೆ ಜಗಳ ಬ್ಯಾಡ್ರಿ, ಅದು ಮ್ಯಾಟ್ರಿ ಯಾವ್ದೈತ್ ನಮ್ಗೆ ಗೊತ್ತಿಲ್ರಿ. ಅವ ಎದಕ್ ತರತನ ಗೊತ್ತಿಲ್ರಿ, ಅವ ಬಂದ್ ಬಾಕ್ ನೋಡೋಣ್ರಿ.
ಹಾಂ ಬಂದ ಬಳಕ ನೋಡೋಣತಿ.
ಹಾ ನೋಡೋಣ್ರಿ.
ಆಯ್ತು ನೋಡೋಣ.
ಮಲಕ್ರ ನಾ ಗಡ್ಡೆ ಮೀಸೆದಾಗಲ್ರಿ, ನಮ್ದ ಹೆಣಕಾಸು ಮಾಡೋದೈತ್ರಿ. ನೀವು ಗಡ್ಡೆ ಮೀ ತರತ್ತಾರಿ ಕಟ್ಟಿಸ್ರಿ, ಇಲ್ಲಾರ ಹೊಯ್ಕೋತಾರಿ ಹೋಗ್ರಿ, ನಾವ್ ಹೋಕನ್ರಿ.
ಏ ಏನು ಬದಮಾಸ್ ಹಡ್ಸಿದ ಮಗ ಅದ ನೇವ. ನಾ ಕಟ್ಟಿಸ್ಲಾಕೇನ್ ನಾನು ಕಾಣಿಗಿಣ ಅದಾನೆ ಕಾಣಿಗಿಣ ಅದಿನ ಇವನು ಅವನು ಏನು ಮಾತಾಡ್ತಾನೆ ಬದಮಾಶಿವ.
ನೋಡ್ರಿ ಹೆಂಗ್ ಮಾತಾಡ್ತಾನ್ರಿ ಅವ.
ಏ ಮಾತು ಈ ಕಡೆ ಯಾಕೋ ಎಮ್ಮಿ ತೊಗೊಂಬಂದಿಲ್ಲ?
ದಮ್ರಿ ಮಲಕ್ರ, ಎರಡ್ ಮಿನಿಟ್ ಹೋಗಿ ಎಮ್ಮಿ ಕಟ್ಟಿ ಬಂದ್ ಮಾತಾಡ್ತೀನಿ ನಿಮ್ ಸಂಗಟ ಆಮೇಲೆ. ಡಮ್ ಮಾಲಕ್ ನಿನ್ ಬಂದ್ ಬರೋರು ತೊಳಿತೀನಿ ಮಾಲಕ್, ಡಮ್ ಮಾಲಕ್ ನಿನಗ್ ತೊಳಿತೀನಿ ಬಂದ್. ಏನ್ರಿ ಮಾಲಕ್ರ ಎಂತ ಎಮ್ಮಿ ಕೊಟ್ಟಿರಿ? ಕಟ್ಟಿಸ್ ಕಟ್ಟಿಸ್ ಸಾಕೈತ್ರಿ. ಆ ಕ್ವಾನಿನ ಹೆನಕ್ ಬಿಡೋದ ಆಲತೈತಿ, ದಿನ ದುಡ್ದು ರೊಕ್ಕ ಅಲ್ಲ.
ಏ ಇವ ಏನು ಮಾಡದ ಅಲ್ಲೇ ಕೊಡು ಮುಂದಾಗ ಕಟ್ಟಿಸ್ಕೊಟ್ಟೆ ಇಲ್ಲ ಎಮ್ಮಿ ಅದನ್ನ.
ಹೌದ್ರ ಮಾಲಕ್ರ?
ಮತ್ ಮತ್ತೆ ಹೊಳ್ಳಿ ಕಟ್ಟಿಲ್ಲ ಅಂತ ಹೇಳಿದ್ರೆ ಅದನ್ನ ಕಟ್ಲಿಕ್ಕೆ ನಾ ಕೊಟ್ಟು ನಾ ಇದನ್ನ ಎಮ್ಮಿ.
ನೀವೇ ಕಟ್ಬೇಕ್ರಿ ಈಗ.
ಏ ನೀನು ಕಾಲ ಮಾರ್ದೆ ತಗೊಳ್ಳೇನು ಮತ್ತಿನ ಅದು ಅಲ್ಲೊಲೆ ಅದು ಕುಡು ಮುಂದೆ ಅದು ಕಟ್ಟೆ ಕಟ್ಟದತ್ತೇಳಿ ಕೊಟ್ಟು ಏನ ಅಲ್ಲ ನಾವೇನ ಆ ಎಮ್ಮಿ ಗರ್ಭಕೋಶನ್ಯಾಗೇನ ಹಿಂಗ ಒಳಗೆ ಹೊಕ್ಕಿ ನೋಡ್ರಿ ನೋಡಿರ್ತೇವನ ಕಟ್ಟದ ಅಂತೇಳಿ.
ಹಂಗೋ ಮಾಲಕ್ ಕಟ್ಟಿದ ಕೊಟ್ಟಿ ಏ ನಾನು ಹೊಳಗ್ ಹೋಗಿ ನೋಡಿ ಏನು ಮಾಲಕ್ ನೋಡಿ ಕಟ್ಟಿದ ಹೊಳೆ ತಂದೆ ಮನ್ಯಾಗೆಲ್ಲ ಬೈಲಾತಾರ ಅಲ್ಲಿ.
ಏ ಹೇಳಿ ಇವ್ ಏನು ಮಾಬ ಅದಲ್ಲೇ ಇವ ಹೇಳು ಹಡ್ಸಿ ಮಗನವ ಏನ ಸುಮ್ಮ.
ದಿನ ದುಡ್ದು ರೊಕ್ಕ ಅಲ್ಲ ಅದು ಎಮ್ಮಿ ಕಟ್ಟಿಸ್ ಕಟ್ಟಿಸ್ ಸಾಕಾಗೈತಿ.
ಏ ಹೇಳೊಲೆ ಅವನ.
ಅವೇನ್ ಹೇಳ್ತಾನೋ ಮಾಲಕ್, ನೀ ಮಾತಾಡಿ ನೀ ಕೊಟ್ಟಿ ಎಮ್ಮಿ ಯಾವಾಗ ಕೊಟ್ಟಾನೇನ?
ಏ ಅದಕ್ಕೆ ಏನ್ ಮಾಡ್ತಿ ಈಗ?
ಮಾಲಕ, ನಿಮ್ ಯಾವಾರು ಬೇಡ, ನಿಮ್ ಕಿರಿಕಿರು ಬೇಡ, ನಿಮ್ ಸವಾಸೆ ಬೇಡ. ನಿಮ್ ಎಮ್ಮಿ ನಿಮಗ್ ತಗೋರಿ, ನಮ್ ರೊಕ್ಕ ನಮಗ್ ಕೊಡ್ರಿ, ನಮ್ ಮುಂದೆ ನಾವ್ ನೋಡ್ಕೋತೇವ್.
ಹಾ
ಹಾ
ಏ ಲೇವ ಹಿಂಗನ್ನತ್ತಲ್ಲ.
ಕಾಲಾಗ ನೋಡಿ ಸ್ಪಾರ್ಕ್ ಚಪ್ಪಲ್ ಹೆಂಗದಾವ್.
ತಮ್ಮ, ಎಂಟ್ನೂರ್ ಕೊಡ್ತೇನೆ ನಾನು.
ಒಂದ್ ವರ್ಷ ಆದ ಬಳಕ ಎಮ್ಮಿ ತಂದು ಕೊಟ್ರಿ ಯಾ ನನ್ನ ಮಗ ತೋತಾನ ಎಮ್ಮಿ.
ಏನ್ ವರ್ಷ ಆದ ಮಟ್ಟ ಎಮ್ಮಿ ಕಟ್ಟಿಂದ ಇಟ್ಕೊಂಡ್ ಕೂತೀನೋ,
ಹೌದು, ಹಳೆ ಮುಗುಲಿ ನಾವೇ ಕಟ್ಟಿಸ್ಬಿಡು, ನಾನು ಮೊದಲು ಕಟ್ಟಿಸ್ಕೊಟ್ಟೇವಿಲ್ಲ.
ಮತ್ ಏನ್ ಮಾಡುದು? ಏಲ್ ದೋಸ್ತ, ನಮ್ ಕೈಲಾಗುದ್ರ ನಿಮ್ ಯಾವ ನಿಮ್ ಸಂಗಡ ನಮ್ಮ ನಮ್ಮ ಸಂಗಡ ನಮ್ ರೊಕ್ಕ ಕೊಡು, ಸೀದಾ ನಾ ಹೋಗ್ತೀನಿ ನಮ್ ದಾರಿಗೆ.
ಏ ನಿನಗೆ ಎಮ್ಮಿ ಹೊಲ ಆಗಿತ್ತಂದ್ರ ಸುಮ್ ಕಟ್ಟಿ ಸುಮ್ ಬಂದ್ ಹಾದಿ ಹಿಡಿಯೋ ನೀ.
ರೊಕ್ಕ ಏನಸ್ ಮೊದಲಲ್ಲಿ.
ಏ ರೊಕ್ಕ ಒಂದ್ ರೂಪಾಯಿ ಕೊಡಂಗಿಲ್ಲ ನಾವು, ಕೊಡಂಗಿಲ್ಲ ನಾವು,
ಏ ರೊಕ್ಕ ಕೊಡಲ್ಲ ಅಂದ್ರೆ ಹೆಂಗ ಇದು?
ಏ
ಹೆಂಗೋ ಮಾಲಕ್, ಎಂತ ಮಾಲಕ್ ನೀ?
ಕೊಡಂಗಿಲ್ಲ. ಏ ಹೇಳಿ ಅವನಿಗೆ
ಏ ನಮ್ಮ ಮಾಲಕ್ಕೆಲ್ಲ ಇಸ್ಕೊಂಡು ರೊಕ್ಕ ಬಾರ್ ಅಂಗಡ ಒಯ್ದು ಇಟ್ಟಾನೀಗ,
ಇಟ್ಟೇವ್ ನಾವು,
ಏನ್ ಬಾರ ನೀ ಬೇಕಾದ ಬಾರಗಡೆ ಇಡು.
ಹೊಲಕ್ ಹಚ್ಚಾನೀಗ.
ನಾವೆಲ್ಲ ಕುಲ್ಲಾಯಿ ಕೂತೇವ್ ನಾವ್ ಈಗ.
ಮಾಲಕ ಇಲ್ಲಿ ಹೇಳು ಕೇಳು, ನಿಮ್ ಸವಾಸ ಬೇಡ, ನೀನು ಬೇಡ, ನಿಮ್ ಎಮ್ಮಿನೂ ಬೇಡ.
ನೀನೇ ಬಂದಿದ್ಕೊಂದ್ ಇಪ್ಪತ್ತು ರೂಪಾಯಿ ಕೊಟ್ಟು ಕೊಟ್ಟು ಹೋಗಿ.
ಹಾ
ಎರಡು ರೂಪಾಯಿ ಅದಾವ, ತೋತ್ರ ತಗೋ, ಇಲ್ಲಿ ಮನೆ ಅಲ್ಲಿ ಇಡಿ.
ಬಾಯ ಚುನ್ಮುರಿ ನೆತ್ತ ಕಾಲ್ಮರಿ ಮುಖ ಹಾಲು ಬಂದ್ ಮಗನ.
ನಮ್ಮ ಆಳ್ಗಳು ಮನುಷ್ಯಾಗ ನೋಡಿ ನೀ ಸಿಕ್ಕಂಗ ಮಾತಾಡಕ್ ಹೋಗ್ಬೇಡ. ನಿನ್ ರೊಕ್ಕ ನಿಂದ ವ್ಯವಹಾರ ನನ್ ಕೂಡ ಅದ. ನಿಂದ ರೊಕ್ಕ ಒಟ್ಟು ಕೊಡ್ತೈತಿ ಏನ?
ಮಾಲಕ ರೊಕ್ಕ ನನಗ ಈಗ ಬೇಕ, ಈಗ ನಂಗ ರೊಕ್ಕ ಕೊಡು.
ಹಾ ಹಾ ಹ್ಮ್ ಹೌದು.
ಯಾವಾರ ಮಾಡು ನೀನ್ ಆಗುಳಲ್ಲ, ನೀ ಯಾವಾರ ಮಾಡಿ, ನಿಂದು ನಂದ್ ಯಾವಾರ ನಡ್ಬರ್ಕ ಆಗುಳ ಸಂಬಂಧ ಇಲ್ಲ.
ಇಲ್ಲ. ಹ್ಮ್
ಹಾ ಅದಕ್ಕ ರೊಕ್ಕ ನನ್ ಬೇಕ್ ಮಾಲಕ, ನನಗ್ ಕೊಡು ಈಗ.
ಒಟ್ಟು ಎಮ್ಮೆ ರೊಕ್ಕ ಬೇಕಿಲ್ಲ, ಒಟ್ಟು ಕೊಡ್ತೈತಿ ರೊಕ್ಕ.
ಮಲಕ ಇಲ್ಲ ಬರ್ರಿ. ಈಗ ನಮ್ಮ ಅಂತ ರೊಕ್ಕಿಲ್ರಿ, ಅವ ಕೊಟ್ಟಿರೋ ಕೊಟ್ಟು ದಾಬಾದಾಗಿಟ್ಟು ದಾರು ಕುಡ್ನಿ ಅದು ತಿನ್ನಿ ಎಲ್ಲ ಕುಲ್ಲ ಮಾಡ್ಯಾವ್ರಿ.
ಹ್ಮ್
ಶಿವರಾತ್ರಿ ಬರ್ಲ್ರಿ, ಶಿವರಾತ್ರಿಗೆ ಬಾ ಬಾ ಬಂದ ರೊಕ್ಕ ಇಸ್ಕೊಂಡೋಗು, ಅಟ್ಟು ತಕ ನಮ್ಮ ಮನೆ ಅಂತ ಕಾಯ್ಬಿಡ್ತ ಹೇಳ್ಬಿಡ್ರಿ ಅವನಿಗೆ.
ಅಟ್ ಹೇಳ್ಬಿಡ್ಲ ಅವನಿಗೆ?
ಹಾಂ ಹೇಳ್ಬಿಡ್ರಿ, ಶಿವರಾತ್ರಿ ಕೊಟ್ಟು ಬಿಡ್ರಿ.
ಹಂಗೈತೆ.
ಹೆಂಗಾದ್ರು ಮಾರುಗಳು ಬಂದವ್ರಿ, ಅವಕ್ಕೆ ಮಾರೋನ್ರಿ ಕೊಟ್ಟು ಬಿಡ್ರಿ.
ಹ್ಮ್ ಹಂಗೈತೆ.
ಹಾಂ ರೀ.
ಮಾಲಕ ಗುಚ್ಚು ಗುಚ್ಚು ಕಿವ್ಯಾಗ ಏನು ಮಾತಾಡ್ಬ್ಯಾಡ್ರಿ, ಇರೋದು ಯಾವಾರ ಮುಂದ.
ಹಾ ಮುಂದೆ ಹೇಳ್ತೀನಿ ಕೇಳ, ಹಿಂದೆ ಹೇಳಂಗಿಲ್ಲ.
ಹಾ ಹೇಳ, ಹಾ ಹೇಳ ಮಾಲಕ್ ಹೇಳ.
ಯಾರಿಗಾದ್ರೂ ಮುಂದೆ ಹೇಳ್ತಾನ ನೋಡು.
ಹಾ ಹೇಳ, ಮುಂದೆ ಹೇಳತ್ ಹೇಳಿ.
ನೀನ್ ಹದಿನೈದು ಸಾವಿರ ರೂಪಾಯಿ ಬೇಕಿಲ್ಲ, ಶಿವರಾತ್ರಿ ದಿನ ನಮ್ ಕ ಶಿವರಾತ್ರಿ ದಿನ ಬಂದು ಹೋದ್ ಬಿಡು ನೀ ರೊಕ್ಕ ಒಟ್ಟ.
ಮಾಲಕ ಶಿವರಾತ್ರಿಗೆ ರೊಕ್ಕ ಕೊಟ್ಟಿ ಚಲೋ.
ನೀ ಹೆಚ್ಚಿಗೆ ಮಾತಾಡೋದು ಕೆಲಸನೇ ಇಲ್ಲ ನೋಡು. ಶಿವರಾತ್ರಿ ದಿನ ನಮ್ ಕೈಯಾಗ ರೊಕ್ಕಿಲ್ಲ ಏನು.
ಹ್ಮ್ ಹ್ಮ್
ನಮ್ಮ ಮಾಲ ಈಗ ಗೋಡಂದ ಹಂಗೆ ಬಿದ್ದೈತಿ.
ಹ್ಮ್
ಅವೆಲ್ಲ ಮಾಲ ಮಾರ್ಬೇಕಂದ್ರ ಶಿವರಾತ್ರಿ ದಿನ ಟೈಮ್ ಹಿಡಿತೈತಿ.
ಹ್ಮ್
ಏನ್ ನೀನ್ ಹದಿನೈದು ಸಾವಿರ ರೂಪಾಯಿ ನೋಡು, ಶಿವರಾತ್ರಿ ದಿನ ಬಾ, ಬಂದ್ ಕೇಳಿ ಎಣ್ಸ್ಕೊಂಡ್ ಹೋಗ್ಬಿಡು. ಈಗ ಹೆಂಗ್ ಮಂದಿ ಹೆಂಗ್ ಮನಿ ಅದಿ ಹಿಡಿ ಹಿಡಿದ್ ಬಿಡು ನೀನು.
ಮಾಲಕ ಮನೆ ಒದ್ರಾಡ್ತಾರ, ಉಗಾದಿಟ್ಟಿಗೆ ನಂಗೆ ರೊಕ್ಕ ಬೇಕ.
ಹಾ ಉಗಾದಿ ಅಲ್ಲ ಹೋತಮ್ಮ, ಉಗಾದಿ ಒಳಗಾಗೆ ಶಿವರಾತ್ರಿಗೆ ಕೊಡ್ತಾನೆ.
ಹಾ ಉಗಾದಿ ಒಳಗೆ ಹಾ ಶಿವರಾತ್ರಿ ಕೊಟ್ಟಿ ತೀರಾ ಚಲೋ.
ಹಾ
ಶಿವರಾತ್ರಿ ದಾಟ್ತು ಮ್ಯಾಲ ಬಡ್ಡಿ ಹಚ್ಬೇಕಾಗ್ತೈತ್ ನೋಡ್.
ಹಾ, ನಿಮ್ ಮನೆ ದಾರಿ ಗೊತ್ತತ್ಲ,
ಯಾ
ಹಾ ನಾ ಮನಿ ದಾರಿ ಕುಂಡೈತಿ, ನೀ ತೋರ್ಸ್ಬ್ಯಾಡು, ನಮ್ಮ ಮನಿ ದಾರಿ ಕುಂಡೈತಿ.
ಸೀದಾ ನೋಡಿ.
ಹೇಳು ಇವನಿಗೆ ತಿಳಿಸಿ.
ಹೋಗು ಹೋಗು, ಏ.